ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ಅಂಬಾವಿಲಾಸ ಅರಮನೆಯಲ್ಲಿ ಖಾಸಗಿ ದರ್ಬಾರ್ಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಸಿಂಹಾಸನವೇರಿ ಯದುವೀರ್ ಧಾರ್ಮಿಕ ವಿಧಿವಿಧಾನವನ್ನ ಮಾಡ್ತಾರೆ. ಇಪ್ಪತ್ತೆರಡರ ದಸರಾ ಉದ್ಘಾಟನೆ ದಿನದಂದು ಖಾಸಗಿ ದರ್ಬಾರ್ ನಡೆಯುತ್ತೆ. ರತ್ನ ಖಚಿತ ಸಿಂಹಾಸನವನ್ನ ಏರಿ ಖಾಸಗಿ ದರ್ಬಾರ್ ಮಾಡ್ತಾರೆ ಯದುವೀರ್ ಅವರು. ಸದ್ಯ ಅದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳು ಕೂಡ ಈಗ ನಡೀತಾ ಇವೆ. ಅಂಬಾವಿಲಾಸ ಅರಮನೆಯಲ್ಲಿ ನಡೆಯುವಂತ ಖಾಸಗಿ ದರ್ಬಾರ್ ಇದು. ರತ್ನ ಖಚಿತ ಸಿಂಹಾಸನವನ್ನ ಏರಿ ಯದುವೀರ್ ಅವರು ಧಾರ್ಮಿಕ ವಿಧಿ ವಿಧಾನಗಳನ್ನ ನೆರವೇರಿಸಿಕೊಡ್ತಾರೆ. ಇಪ್ಪತ್ತೆರಡನೇ ತಾರೀಕು ದಸರಾ ಉದ್ಘಾಟನೆಯ ದಿನದಂದು ಈ ಖಾಸಗಿ ದರ್ಬಾರ್ ನಡೆಯುತ್ತೆ. ರತ್ನ ಖಚಿತ ಸಿಂಹಾಸನವೇರಿ ಖಾಸಗಿ ದರ್ಬಾರನ್ನ ಮಾಡ್ತಾರೆ. ಈಗ ಅದಕ್ಕೆ ಬೇಕಾದ ಸಿದ್ಧತೆಗಳೆಲ್ಲವೂ ಕೂಡ ನಡೀತಾ ಇದೆ. ಅರಮನೆಯ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಖಾಸಗಿ ದರ್ಬಾರ್ಗೆ ಬೇಕಾದ ಸಿದ್ಧತೆಗಳು ಅರಮನೆಯಲ್ಲಿ ನಡೀತಾ ಇದ್ದಾವೆ. ಮೈಸೂರು ದಸರಾ ಅಂತ ಬಂದಾಗ ಅಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನಡೀತಾವೆ. ಜೊತೆಗೆ ವಿವಿಧ ಸಂಪ್ರದಾಯಗಳಿರುತ್ತೆ, ಪದ್ಧತಿಗಳಿರುತ್ತೆ. ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ತಯಾರಿ ಜೋರಾಗಿಯೇ ನಡೀತಾ ಇದೆ. ಅರಮನೆಯ ಹೊರಭಾಗದಲ್ಲಿ ನಡೆಯೋದು ಜಂಬೂ ಸವಾರಿ ಆದ್ರೆ, ನವರಾತ್ರಿಯಲ್ಲಿ ನಡೆಯುವಂತ ನವದುರ್ಗೆಯರ ಪೂಜೆ ಆರಾಧನೆ, ಅದಕ್ಕೆ ಬೇಕಾಗಿರುವಂತ ಸಿದ್ಧತೆ. ಮತ್ತೊಂದು ಕಡೆ ಇಪ್ಪತ್ತೆರಡನೇ ತಾರೀಕು ದಸರಾ ಉದ್ಘಾಟನೆ ಏನಾಗುತ್ತೆ, ಅವತ್ತಿನ ದಿನ ಈ ರತ್ನ ಖಚಿತ ಸಿಂಹಾಸನವನ್ನ ಏರಿ ಖಾಸಗಿ ದರ್ಬಾರನ್ನ ಯದುವೀರ್ ಒಡೆಯರವರು ಮಾಡ್ತಾರೆ. ಅದಕ್ಕೆ ಬೇಕಾಗಿರುವ ಎಲ್ಲಾ ಸಕಲ ಸಿದ್ಧತೆಗಳು ಕೂಡ ಈಗ ನಡೀತಾ ಇದ್ದಾವೆ. ಯಾವುದೇ ರೀತಿಯ ಲೋಪದೋಷಗಳಾಗದೇ ಇರೋ ರೀತಿಯಾಗಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಆನೆಗಳಿಗೆ ತಾಲೀಮು ಕೂಡ ಜೋರಾಗಿನೇ ನಡೀತಾ ಇದೆ. ಅಂಬಾರಿಯನ್ನ ಹೊರೋದಿರ್ಬೋದು, ಅದೇ ರೀತಿಯಾಗಿ ಪುಷ್ಪಾರ್ಚನೆ ಮಾಡುವಂಥದ್ದಿರ್ಬೋದು, ಇದೆಲ್ಲ ರಿಹರ್ಸಲ್ಗಳು ಕೂಡ ಆನೆಗಳಿಗೆ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಖಾಸಗಿ ದರ್ಬಾರ್ಗೆ ಬೇಕಾಗಿರೋ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆ ದೃಶ್ಯಗಳನ್ನು ಕೂಡ ನೀವು ಗಮನಿಸಬಹುದು.